ಸ್ನೇಹಿತರೆ, ನಾಳೆ ಪರಮ ಪವಿತ್ರವಾದಂತಹ ದಿನ, ಏಪ್ರಿಲ್ ಮೂವತ್ತನೇ ತಾರೀಕು ಬುಧವಾರ. ಈ ದಿನ ಅಕ್ಷಯ ತೃತೀಯವನ್ನು ಆಚರಿಸ್ತಾ ಇದ್ದೀವಿ. ಈ ಅಕ್ಷಯ ತೃತೀಯದ ದಿನ ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನ ಮಾಡಿ ಸ್ನೇಹಿತರೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಕಷ್ಟಗಳೆಲ್ಲವೂ ದೂರವಾಗುತ್ತೆ, ಹಣಕಾಸಿನ ಸಮಸ್ಯೆಗಳೆಲ್ಲವೂ ಸಂಪೂರ್ಣವಾಗಿ ನಿರ್ಮೂಲವಾಗುತ್ತೆ, ಅದೃಷ್ಟ ನಿಮ್ಮ ಬೆನ್ನ ಹತ್ತುತ್ತೆ. ಇದು ಪರಮ ಪವಿತ್ರವಾದಂತಹ ದಿನ. ಈ ದಿನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಲಕ್ಷ್ಮೀದೇವಿಯ ಆರಾಧನೆಯನ್ನ ಮಾಡ್ತಾರೋ ಅಂಥವರ ಮನೆಯಲ್ಲಿ ಸಂಪತ್ತು ತುಂಬಿ ತುಳುಕುತ್ತೆ ಅಂತಾನೆ ಹೇಳಲಾಗುತ್ತೆ. ಪ್ರತ್ಯೇಕವಾಗಿ ಈ ದಿನ ಆ ತಾಯಿಯನ್ನ ಆರಾಧಿಸ್ಬೇಕು. ಅದೇ ಪ್ರಕಾರದಲ್ಲಿ ಈ ಪ್ರಕಾರದಲ್ಲಿ ಸ್ನಾನ ಮಾಡೋದ್ರಿಂದ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ, ಹಣದ ವೃದ್ಧಿಯಾಗುತ್ತೆ, ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗುತ್ತೆ. ಮುಂಬರುವಂಥ ದಿನಗಳಲ್ಲಿ ವಿಪರೀತವಾದಂಥ ಧನಯೋಗ ಬರುತ್ತೆ, ಹಣ, ಒಡವೆ, ಸಂಪತ್ತು, ಸಮೃದ್ಧಿ ನಿಮ್ಮದಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ವೈಶಾಖ ಮಾಸದ ಮೂರನೇ ದಿನವೇ ಅಕ್ಷಯ ತೃತೀಯ. ಈ ಅಕ್ಷಯ ತೃತೀಯದ ದಿನವೇ ಸಾಕ್ಷಾತ್ ಪರಮಶಿವನು ಕುಬೇರನಿಗೆ ಸಂಪತ್ತನ್ನ ನೋಡಿಕೊಳ್ಳುವಂತಹ ಕಾರ್ಯ, ಅಂದ್ರೆ ಸಂಪತ್ತಿನ ಅಧಿಪತಿಯನ್ನಾಗಿ ಮಾಡಿದ ಅಂತಾನೆ ಹೇಳಲಾಗುತ್ತೆ. ಹಾಗೆಯೇ ಈ ದಿನವೇ ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ಅವತಾರವನ್ನ ತಾಳಿದ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಇಂತಹ ಒಂದು ಅದ್ಭುತವಾದಂತಹ ದಿನದಂದು ಈ ಪ್ರಕಾರದಲ್ಲಿ ಸ್ನಾನವನ್ನ ಮಾಡಿ ಸ್ನೇಹಿತರೆ. ಯುಗಗಳಲ್ಲಿ ಕೃತಯುಗ ಬಹಳ ವಿಶೇಷವಾದಂಥದ್ದು. ಪುಣ್ಯ ನದಿಗಳಲ್ಲಿ ಗಂಗಾ ನದಿ ವಿಶೇಷವಾದಂಥದ್ದು. ಅದೇ ರೀತಿಯಲ್ಲಿ ಈ ಅಕ್ಷಯ ತೃತೀಯ ಅತ್ಯಂತ ಅದ್ಭುತವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಈ ದಿನ ಮಾಡುವಂಥ ಪೂಜೆ ಪುನಸ್ಕಾರಗಳು, ದಾನ ಧರ್ಮಗಳು ನಮ್ಮ ಜೀವನದ ಏಳಿಗೆಯನ್ನ ತರುತ್ತೆ, ನಮ್ಮ ಜೀವನದಲ್ಲಿ ಅಖಂಡ ರಾಜಯೋಗವನ್ನ ತಂದು ಕೊಡುತ್ತೆ ಅಂತಾನೆ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇಂತಹ ಅದ್ಭುತವಾದಂತಹ ದಿನದಂದು ಚಿನ್ನಾಭರಣಗಳನ್ನು ಕೊಂಡುಕೊಳ್ಳುವಂಥದ್ದು, ಧನಧಾನ್ಯಗಳನ್ನು ಕೊಂಡುಕೊಳ್ಳುವಂಥದ್ದು, ವ್ಯಾಪಾರ ವಹಿವಾಟುಗಳನ್ನು ಪ್ರಾರಂಭ ಮಾಡುವಂಥದ್ದು, ಗೃಹ ಪ್ರವೇಶವನ್ನು ಮಾಡುವಂಥದ್ದು, ವಿವಾಹಗಳನ್ನು ಜರುಗಿಸುವಂಥದ್ದು. ಅದೇ ರೀತಿಯಲ್ಲಿ ಯಾವುದಾದ್ರೂ ಹೊಸದಾಗಿ ಬಿಸ್ನೆಸ್ಸನ್ನು ವ್ಯಾಪಾರ ಶುರು ಮಾಡ್ತೀವಿ, ಬಿಸ್ನೆಸ್ ಶುರು ಮಾಡ್ತೀವಿ, ನೌಕರಿಯನ್ನು ಮಾಡ್ಕೋತೀವಿ ಅಂದರೆ ಈ ದಿನ ಸರ್ವಶ್ರೇಷ್ಠವಾದಂಥದ್ದು ಅಂತಲೇ ಹೇಳ್ತಾರೆ. ಈ ದಿನ ಮಾಡುವಂಥ ಪುಣ್ಯ ಫಲಗಳು ಕೂಡ ತುಪ್ಪಟ್ಟು ಆಗುತ್ತೆ, ಪಾಪಕರ್ಮಗಳು ಕೂಡ ದುಪ್ಪಟ್ಟು ಆಗುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಹಾಗಾಗಿ ಈ ದಿನ ಸಾಧ್ಯವಾದಷ್ಟು ಪುಣ್ಯ ಕೆಲಸಗಳನ್ನು ಮಾಡುವುದರಿಂದ ಖಂಡಿತವಾಗಿಯೂ ಎಲ್ಲವೂ ಕೂಡ ಒಳಿತಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನೀವು ಸ್ನಾನ ಮಾಡುವಂಥ ನೀರಿನಲ್ಲಿ ಈ ಎರಡು ಪದಾರ್ಥಗಳನ್ನು ಸೇರಿಸ್ಕೊಂಡು ಸ್ನಾನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಖಂಡಿತವಾಗಿಯೂ ನಿಮಗಿರುವಂತಹ ದಾರಿದ್ರ್ಯವೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾವುದೇ ರೀತಿ ಗ್ರಹದೋಷ, ಪಿತೃದೋಷ, ಜಾತಕದಲ್ಲಿರುವಂತಹ ಕಾಳಸರ್ಪದೋಷಗಳು, ಸರ್ಪದೋಷಗಳು, ಯಾವುದೇ ರೀತಿ ಸಮಸ್ಯೆಗಳಿರ್ಬೋದು, ಗ್ರಹಗಳ ದೋಷಗಳಿರ್ಬೋದು, ಶನಿ ದೋಷವಿರ್ಬೋದು, ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಜೀವನದಲ್ಲಿ ಒಂದು ಏಳಿಗೆಯನ್ನು ಸಾಧಿಸ್ತೀರಾ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು, ದುಃಖ ದುಮ್ಮಾನಗಳಿರ್ಬೋದು, ಈ ದಿನ ನೀವು ಮಾಡುವಂತಹ ಸ್ನಾನಾದಿಗಳಿಂದ ಖಂಡಿತವಾಗಿಯೂ ಸಮಸ್ಯೆಗಳೆಲ್ಲವೂ ದೂರ ಆಗುತ್ತೆ. ಅದೇ ರೀತಿ ಈ ದಿನ ಅಮ್ಮನವರನ್ನು ಆರಾಧನೆ ಮಾಡೋದ್ರಿಂದನೂ ಕೂಡ ಎಲ್ಲ ಸಮಸ್ಯೆಗಳಿಂದ ಹೊರಬರ್ತೀರ ಸ್ನೇಹಿತರೆ. ಮುಖ್ಯವಾಗಿ ಬಡತನವನ್ನು ನಿರ್ಮೂಲ ಮಾಡಿಕೊಳ್ಬಹುದು ಸ್ನೇಹಿತರೆ. ಮುಂಬರುವಂಥ ದಿನಗಳೆಲ್ಲವೂ ಕೂಡ ಅಖಂಡ ರಾಜಯೋಗವನ್ನು ಹೊಂದಿರ್ತೀರ ಅಂತಾರೆ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಅಂದರೆ ಸೂರ್ಯೋದಯಕ್ಕೂ ಮುನ್ನ ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ರಂಗೋಲಿಯನ್ನು ಇಟ್ಟು ಮಹಾಲಕ್ಷ್ಮಿಯನ್ನು ಆರಾಧಿಸ್ಕೊಳ್ಳಿ, ಆ ತಾಯಿಯನ್ನು ಆಹ್ವಾನಿಸಿಕೊಳ್ಳಿ. ಈ ದಿನ ನೀವು ಉಡುವಂತಹ ಬಟ್ಟೆಗಳು ಹಳದಿ, ಕೇಸರಿ, ಕೆಂಪು, ಹಸಿರು ಆಗಿರಲಿ. ಯಾವುದೇ ಕಾರಣಕ್ಕೂ ನೀಲಿ ಮತ್ತು ಕಪ್ಪು ಬಣ್ಣದ ವಸ್ತ್ರಗಳನ್ನು, ಕಂದು ಬಣ್ಣದ ವಸ್ತ್ರಗಳನ್ನು ಧರಿಸಬೇಡಿ ಸ್ನೇಹಿತರೆ. ನಾವು ಧರಿಸುವಂತಹ ಬಟ್ಟೆಗಳು ಕೂಡ ನಮ್ಮ ಅದೃಷ್ಟವನ್ನು ತಂದುಕೊಡ್ತವೆ. ನಾವು ಈ ರೀತಿಯಾದಂತಹ ಅಂದರೆ ಕಪ್ಪು, ಕಂದು, ನೀಲಿ ಬಣ್ಣದ ಬಟ್ಟೆಗಳನ್ನು ಧರಿಸೋದ್ರಿಂದ ದಾರಿದ್ರ್ಯವನ್ನು ಉಂಟು ಮಾಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಸಾಧ್ಯವಾದರೆ ಈ ದಿನ ಯಾರಿಗಾದರೂ ಸರಿ ಆಹಾರದ ಪದಾರ್ಥಗಳನ್ನು ದಾನವನ್ನಾಗಿ ಮಾಡಿ ಸ್ನೇಹಿತರೆ. ಆಹಾರ ಪದಾರ್ಥಗಳನ್ನು ಈ ದಿನ ದಾನ ಮಾಡುವುದರಿಂದ ಸಾಕ್ಷಾತ್ ಪರಮಶಿವನು ನಿಮ್ಮ ನಿಮಗೆ ಒಲಿದು ಬರ್ತಾನೆ, ನಿಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡ್ತಾನೆ, ಅದೃಷ್ಟವನ್ನು ತಂದು ಕೊಡ್ತಾನೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತ ಎಲ್ಲವನ್ನ ಜೀವನದಲ್ಲಿ ಸಾಧಿಸುವಂಥ ಶಕ್ತಿ ಆ ದೇವರು ನಿಮಗೆ ಕೊಡ್ತಾನೆ. ಹಾಗೆ ಈ ದಿನ ಸಾಧ್ಯವಾದಷ್ಟು ಕಲ್ಲುಪ್ಪನ್ನು ಕೊಂಡು ತನ್ನಿ, ಸಕ್ಕರೆಯನ್ನು ಕೊಂಡು ತನ್ನಿ, ಲಕ್ಷ್ಮೀ ದೇವಿಗೆ ಪ್ರಿಯಕರವಾದಂತಹ ಕವಡೆಗಳನ್ನು, ಗೋಮತಿ ಚಕ್ರವನ್ನು, ಗುಲಗಂಜಿಯನ್ನು, ಹಾಗೆ ತಾವರೆ ಬೀಜಗಳನ್ನು ಕೊಂಡು ತನ್ನಿ. ಹಾಗೆ ಬಟ್ಟಲು ಅಡಿಕೆ, ಅರಿಶಿಣದ ಕೊನೆ, ಅರಿಶಿಣ, ಕುಂಕುಮ ಈ ರೀತಿ ಪದಾರ್ಥಗಳನ್ನು, ಧಾನ್ಯಗಳನ್ನು ತಂದರೆ ಖಂಡಿತವಾಗಿಯೂ ಸ್ನೇಹಿತರೆ ಅಖಂಡ ರಾಜಯೋಗ ನಿಮಗೆ ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಸ್ನೇಹಿತರೆ, ಇವತ್ತು ನೀವು ಸ್ನಾನ ಮಾಡುವಂತಹ ನೀರಿನಲ್ಲಿ ಈ ಎರಡು ಪದಾರ್ಥಗಳನ್ನು ಮಿಶ್ರಣ ಮಾಡಿಕೊಂಡು ಸ್ನಾನ ಮಾಡಿ ಸ್ನೇಹಿತರೆ. ಅದರಲ್ಲಿ ಮೊದಲನೇ ಪದಾರ್ಥ ಅಂದರೆ ಅಕ್ಷತೆ. ಅಕ್ಷತೆಯನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಖಂಡಿತವಾಗಿಯೂ ನಾನು ತಿಳಿಸ್ಕೊಟ್ಟಂತಹ ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ. ಹಾಗೆ ಸ್ನೇಹಿತರೆ, ಇನ್ನು ಎರಡನೇ ಪದಾರ್ಥ ಅಂದರೆ ಹಾಲು. ಹಸುವಿನ ಹಾಲನ್ನು ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ಕುಟುಂಬದಲ್ಲಿ ಸುಖ, ಸಂತೋಷ, ಸಮೃದ್ಧಿ ದೊರೆಯುತ್ತೆ, ಸಂತಾನ ಪ್ರಾಪ್ತಿಯೋಗ ಬರುತ್ತೆ, ಕಲ್ಯಾಣ ಪ್ರಾಪ್ತಿ ಯೋಗ ಬರುತ್ತೆ, ವಿವಾಹದಲ್ಲಿ ವಿಳಂಬ ಆಗ್ತದೆ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಪಿತೃಗಳಿಗೆ ದೋಷ, ಪಿತೃದೋಷಗಳು ಇದೆ, ಹಾಗೆ ಮಕ್ಕಳ ಏಳಿಗೆ ಇಲ್ಲ, ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗ್ತದೆ, ಮನೆಯಲ್ಲಿ ಸಮಸ್ಯೆಗಳಿದೆ, ಹಣಕಾಸಿನ ಸಮಸ್ಯೆಗಳು ಕೂಡ ಇದೆ, ಯಾವುದೋ ಏನೋ ನಮಗೆ ಯಾವುದೋ ಪೂರ್ವಜನ್ಮದ ಪಾಪಕರ್ಮಗಳು ನಮ್ಮನ್ನು ಕಾಡ್ತಾ ಇದೆ ಅಂದ್ರೂ ಕೂಡ ಇವತ್ತು ಈ ದಿನ ಸ್ವಲ್ಪ ಹಾಲು, ಒಂದು ಎರಡು ಸ್ಪೂನಷ್ಟು ಹಾಲನ್ನು ಸೇರಿಸ್ಕೊಂಡು ಸ್ನಾನವನ್ನು ನೀವು ಮುಗಿಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದ ಸ್ನಾನ ಸರ್ವ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ, ಅದೃಷ್ಟವನ್ನು ತಂದು ಕೊಡುತ್ತೆ, ಅಖಂಡ ರಾಜಯೋಗನ ನಿಮ್ಮದಾಗಿಸುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಸ್ನಾನವನ್ನು ಮಾಡಿ. ಸ್ನಾನ ಮಾಡಿಸ್ ಮುಗಿಸಿದ ನಂತರ ಈ ಪ್ರಕಾರದಲ್ಲಿ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ಪೂಜಾ ವಿಧಿ ವಿಧಾನಗಳನ್ನು ಕೈ ಕೈಗೊಳ್ಳಿ. ಈ ಬಣ್ಣದ ಬಟ್ಟೆಗಳನ್ನು ಧರಿಸಿ ಈ ದಿನ ಅಮ್ಮನವರಿಗೆ ವಿಶೇಷವಾಗಿ ಏನಾದರೂ ಸಿಹಿಯ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಬೆಲ್ಲದಿಂದ ಮಾಡಿದ ಅನ್ನವನ್ನಾಗಲಿ ಅಥವಾ ಬೆಲ್ಲವನ್ನಾಗಲಿ, ಹಸುವಿನ ಹಾಲನ್ನಾಗಲಿ, ಏನಾದರೂ ಅಥವಾ ಹಣ್ಣುಗಳನ್ನಾಗಲಿ, ಏನು ನಿಮ್ಮ ಕೈಯಲ್ಲಿ ಸಾಧ್ಯವಾಗುತ್ತೋ ಅಮ್ಮನವರಿಗೆ ನೈವೇದ್ಯವನ್ನು ಸಮರ್ಪಣೆ ಮಾಡಿ ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡು ತಾಯಿ, ಅದೃಷ್ಟವನ್ನು ತಂದು ಕೊಡು ತಾಯಿ ಅಂತ ನೀವು ಬೇಡಿಕೆಯನ್ನು ಇಟ್ಟು ಈ ಪ್ರಕಾರದಲ್ಲಿ ಪೂಜಿಸಿದ್ರೆ ಅಂದರೆ ಖಂಡಿತವಾಗಿ ಸ್ನೇಹಿತರೆ ಎಲ್ಲವೂ ಕೂಡ ಒಳಿತನ್ನು ನೋಡ್ತೀರಾ, ಅದೃಷ್ಟವನ್ನು ತಂದುಕೊಳ್ತೀರಾ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ದಿನ ನಾನು ತಿಳಿಸ್ಕೊಟ್ಟಂಗೆ ಧಾನ್ಯಗಳನ್ನು, ಮನೆಗೆ ಬೇಕಾದ ಆಹಾರ ಪದಾರ್ಥಗಳನ್ನು ತಪ್ಪದೆ ದಾನವನ್ನು ಮಾಡಿ. ಯಾರಾದರೂ ಬಡಬಗ್ಗರಿಗೆ ಒಂದು ಹೊತ್ತಿನ ಊಟಕ್ಕಾಗುವಷ್ಟು ಆಹಾರ ಪದಾರ್ಥಗಳನ್ನು ನೀವು ದಾನವಾಗಿ ನೀಡ್ಬೋದು. ಅಕ್ಕಿ ಆಗಲಿ, ಬೇಳೆಯನ್ನಾಗಲಿ, ಕಡಲೆ ಬೇಳೆಯನ್ನಾಗಲಿ, ಅಥವಾ ಕಡಲೆ ಬೇಳೆಯ ಜೊತೆಗೆ ಒಂದಷ್ಟು ಅಂದರೆ ಒಂದು ಐವತ್ತೊಂದು ರೂಪಾಯಿ ಅಥವಾ ಇಪ್ಪತ್ತೊಂದು ರೂಪಾಯಿ ಈ ರೀತಿ ನೀವು ಹಣವನ್ನು ಇಟ್ಟು ದಾನ ಮಾಡೋದ್ರಿಂದ ನಿಮಗೆ ಸಂಪತ್ತು ಕುಬೇರನ ಅನುಗ್ರಹ ಲಭಿಸುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಪ್ರಕಾರದಲ್ಲೂ ಕೂಡ ನೀವು ದಾನ ಧರ್ಮಗಳನ್ನು ಮಾಡಬೇಕು. ಅಂದರೆ ನೀವು ಕೊಡುವಂತಹ ದಾನ ಅವರಿಗೆ ಅಂದರೆ ಉಪಯುಕ್ತವಾಗುವಂಥದ್ದು. ಅಂದರೆ ಯಾರಿಗೆ ದಾನ ಪಡೆದುಕೊಳ್ಳುವ ಅರ್ಹತೆ ಇರುತ್ತೆ ಅಂಥವ್ರಿಗೆ ನೀವು ದಾನವನ್ನು ನೀಡಬೇಕಾಗುತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಅದೃಷ್ಟವನ್ನು ನಿಮ್ಮದಾಗಿಸ್ಕೊಳ್ಳಿ. ಇವತ್ತಿನ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದಗಳು.